ನಾಸಾದವರು ರಾಕೆಟ್ ಲಾಂಚ್ ಮಾಡೋ ಮುಂಚೆ ಇದು ಬ್ಲಾಸ್ಟ್ ಆಗತ್ತೆ ಅಂತ ಯಾಕೆ ಪ್ಲಾನ್ ಮಾಡ್ತಾರೆ? ಮತ್ತು ಲೈಫ್ನಲ್ಲಿ ಗೆಲ್ಲಬೇಕು ಅಂದ್ರೆ ಗೆಲ್ಲೋದು ಹೇಗೆ ಅಂತ ಯೋಚನೆ ಮಾಡೋದನ್ನ ಯಾಕೆ ನಿಲ್ಲಿಸಬೇಕು? ಭವಿಷ್ಯವನ್ನ ನೋಡೋ ಪ್ಯಾಟರ್ನ್ ರೆಕಗ್ನಿಷನಿಂದ ಹಿಡಿದು ಫೇಲ್ಯೂರ್ನ ಮೊದಲೇ ಕೊಲ್ಲೋ ಪ್ರೀಮಾರ್ಟಮ್ ಟೆಕ್ನಿಕ್ವರೆಗೆ. ಬ್ರೋ, ಒಂದು ನಿಮಿಷ ಇಲ್ಲೇ ಗಮನ ಕೊಡಿ. ನೀವು ನೋಡಿರ್ಬೋದು, ಕೆಲವರು ಲೈಫ್ನಲ್ಲಿ ನಮಗಿಂತ ಕಮ್ಮಿ ಕೆಲಸ ಮಾಡ್ತಾರೆ, ಆದರೆ ರಿಸಲ್ಟ್ ಮಾತ್ರ ಡಬಲ್ ಇರುತ್ತೆ. ಹೇಗೆ? ಲಕ್ ಇರ್ಬೋದಾ? ಚಾನ್ಸೇ ಇಲ್ಲ. ಅವರು ಹಾರ್ಡ್ ಥಿಂಕರ್ಸ್ ಅಲ್ಲ, ಅವರು ಸ್ಮಾರ್ಟ್ ಥಿಂಕರ್ಸ್. ನಾರ್ಮಲ್ ಜನ ಪ್ರಾಬ್ಲಮ್ ಬಂದ ಮೇಲೆ ಯೋಚನೆ ಮಾಡ್ತಾರೆ, ಆದರೆ ಲೆಜೆಂಡ್ಸ್ ಪ್ರಾಬ್ಲಮ್ ಬರೋ ಮುಂಚೆನೇ 2 ಸ್ಟೆಪ್ಸ್ ಮುಂದೆ ಇರ್ತಾರೆ. ಇವತ್ತು ನಾನು ನಿಮಗೆ ವರ್ಲ್ಡ್ಸ್ ಟಾಪ್ 1% ಪೀಪಲ್ ಬಳಸೋ 5 ಮೈಂಡ್ ಗೇಮ್ಸ್ ಹೇಳ್ಕೊಡ್ತೀನಿ. Let's start. Trick number 1, pattern recognition, ಅಂದರೆ ಭವಿಷ್ಯ ನೋಡುವ ಕಲೆ. ಭವಿಷ್ಯ, ಫ್ಯೂಚರ್ ನೋಡೋಕ್ಕೆ ಜ್ಯೋತಿಷ್ಯ ಬೇಕಾಗಿಲ್ಲ, ಪ್ಯಾಟರ್ನ್ ಗೊತ್ತಿದ್ರೆ ಸಾಕು. ಇದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆಕಾಶದಲ್ಲಿ ಕಪ್ಪು ಮೋಡ ಬಂದರೆ ಮಳೆ ಬರುತ್ತೆ ಅಂತ ನಿಮಗೆ ಹೇಗೆ ಗೊತ್ತು? ಯಾಕಂದ್ರೆ ನೀವು ಹುಟ್ಟಿದಾಗಿನಿಂದ 100 ಸಲ ನೋಡಿದ್ದೀರಾ, ಪ್ರತಿ ಸಲ ಕಪ್ಪು ಮೋಡ ಬಂದಾಗ್ಲೂ ಮಳೆ ಬಂದೇ ಬರುತ್ತೆ ಅಂತ. ನಿಮ್ಮ ಮೈಂಡ್ನಲ್ಲಿ ಆ ಡೇಟಾ ಸೇವ್ ಆಗಿದೆ. ಇದನ್ನೇ ನಾವು ಪ್ಯಾಟರ್ನ್ ರಿಕಗ್ನಿಷನ್ ಅಂತ ಕರಿತೀವಿ. ಈಗ ಇದೇ ಲಾಜಿಕ್ನ ಲೈಫ್ನಲ್ಲಿ ಅಪ್ಲೈ ಮಾಡಿ. ನಾವು ಮೋಡ ನೋಡಿ ಮಳೆ ಪ್ರಿಡಿಕ್ಟ್ ಮಾಡೋ ಥರ ಬುದ್ಧಿವಂತರು ಡೇಟಾ ನೋಡಿ ಸಕ್ಸಸ್ನ ಪ್ರಿಡಿಕ್ಟ್ ಮಾಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ವಾರನ್ ಬಫೆಟ್. ಇವರು ಶೇರ್ ಮಾರ್ಕೆಟ್ನ ರಾಜ. ಇವರು ಹೇಗೆ ಗೆಲ್ತಾರೆ? ನಾವು ಹೇಗೆ ಆಕಾಶ ನೋಡ್ತೀವಿ, ಇವರು ಹಾಗೆ ಮಾರ್ಕೆಟ್ನ ಹಿಸ್ಟ್ರಿ ನೋಡ್ತಾರೆ. ಇವರು ಕಣ್ಮುಚ್ಕೊಂಡು ದುಡ್ಡು ಹಾಕಲ್ಲ. ಈ ಕಂಪನಿ ಲಾಸ್ಟ್ 10 ವರ್ಷದಲ್ಲಿ ಕಷ್ಟ ಬಂದಾಗ ಹೇಗೆ ನಡ್ಕೊಂಡಿದೆ ಅನ್ನೋ ಹಳೆಯ ಪ್ಯಾಟರ್ನ್ ಚೆಕ್ ಮಾಡ್ತಾರೆ. ಆ ಪ್ಯಾಟರ್ನ್ ಸ್ಟ್ರಾಂಗ್ ಇದ್ರೆ ಮಾತ್ರ ಇವರು ಇನ್ವೆಸ್ಟ್ ಮಾಡ್ತಾರೆ. ಅಂದ್ರೆ ಇವರು ಭವಿಷ್ಯ ನೋಡ್ತಿಲ್ಲ, ಇವರು ಕೇವಲ ಹಳೆ ಪ್ಯಾಟರ್ನ್ ನೋಡಿ ಮುಂದೇನಾಗುತ್ತೆ ಅಂತ ಗೆಸ್ ಮಾಡ್ತಾರೆ. ನೀವು ಇದನ್ನು ಹೇಗೆ ಯೂಸ್ ಮಾಡಬೇಕು? ನಾಳೆ ನೀವು ಆಫೀಸ್ ಅಥವಾ ಕಾಲೇಜಿಗೆ ಹೋಗಬೇಕಾದ್ರೆ ಗೂಗಲ್ ಮ್ಯಾಪ್ ನೋಡೋದು ಬೇಡ, ಪ್ಯಾಟರ್ನ್ ನೋಡಿ. ಲಾಸ್ಟ್ 4 ವಾರದಿಂದ ಸೋಮವಾರ ಬೆಳಗ್ಗೆ ಸಿಲ್ಕ್ ಬೋರ್ಡ್ನಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿದೆ. ಇದು ನೀವು ಗಮನಿಸಿದ ಪ್ಯಾಟರ್ನ್. ಸೊ ಮಳೆ ಬರುವಾಗ ಛತ್ರಿ ತಗೊಂಡು ಹೋಗೋ ಥರ ಸೋಮವಾರ ಟ್ರಾಫಿಕ್ ಇದ್ರೆ 30 ನಿಮಿಷ ಬೇಗ ಬಿಡಿ. ಯಾರು ಪ್ಯಾಟರ್ನ್ ಗಮನಿಸ್ತಾರೋ ಅವರು ಲೈಫ್ನಲ್ಲಿ ವೆಯ್ಟ್ ಮಾಡಲ್ಲ. Trick number 2, inversion principle, ಅಂದರೆ ಉಲ್ಟಾ ಯೋಚಿಸಿ. ನಾವೆಲ್ಲ ಸಾಮಾನ್ಯವಾಗಿ ಹೇಗೆ ಯೋಚನೆ ಮಾಡ್ತೀವಿ? ನಾನು ಲೈಫ್ನಲ್ಲಿ ಗೆಲ್ಲೋದು ಹೇಗೆ ಅಂತ ದಾರಿ ಹುಡುಕ್ತೀವಿ. ಆದರೆ ಕೆಲವೊಮ್ಮೆ ಗೆಲ್ಲೋ ದಾರಿ ನಮಗೆ ಸಿಗೋದೇ ಇಲ್ಲ, ಕನ್ಫ್ಯೂಸ್ ಆಗುತ್ತೆ. ಆಗ ಈ ಮೈಂಡ್ ಟ್ರಿಕ್ ಯೂಸ್ ಮಾಡಿ. ಮೈಂಡ್ ಉಲ್ಟಾ ಯೋಚಿಸಿ, ಅಂದರೆ ರಿವರ್ಸ್ ಲಾಜಿಕ್. ನಾನು ಗೆಲ್ಲೋದು ಹೇಗೆ ಅನ್ನೋದನ್ನ ಬಿಟ್ಟು ನಾನು ಲೈಫ್ನಲ್ಲಿ ಸೋಲೋದು ಹೇಗೆ ಅಂತ ಯೋಚನೆ ಮಾಡಿ. ಇದನ್ನು ಹೇಳ್ಕೊಟ್ಟಿದ್ದು ಚಾರ್ಲಿ ಮಂಗರ್. ಇವರು ವಾರನ್ ಬಫೆಟ್ ಅವರ ಬಲ್ಗೈ ಬಂಟ.
ಅವರು ಹೇಳ್ತಾರೆ, ಒಬ್ಬ ಮನುಷ್ಯ ಬುದ್ಧಿವಂತ ಆಗೋದು ಕಷ್ಟ, ಆದರೆ ಮೂರ್ಖ ಆಗದೇ ಇರೋದು ತುಂಬಾ ಈಸಿ. ಅವರು ಯಾವತ್ತೂ ಸ್ಮಾರ್ಟ್ ಡಿಸಿಷನ್ ತಗೊಳ್ಳೋಕೆ ಟ್ರೈ ಮಾಡಲ್ಲ. ಅವರು ಕೇವಲ ಸ್ಟೂಪಿಡ್ ಮಿಸ್ಟೇಕ್ ಮಾಡೋದನ್ನ ಅವಾಯ್ಡ್ ಮಾಡ್ತಾರೆ. ಈಗ ನಿಮಗೆ ಶ್ರೀಮಂತ ಆಗೋದು ಹೇಗೆ ಅಂತ ಗೊತ್ತಿಲ್ಲ ಅಂದ್ಕೊಳ್ಳಿ, ಪರವಾಗಿಲ್ಲ. ಆದರೆ ಬಡವನಾಗೆ ಉಳಿಯೋದು ಹೇಗೆ ಅಂತ ನಿಮ್ಗೆ ಪಕ್ಕಾ ಗೊತ್ತು ತಾನೆ? ಬಂದಿದ್ದು ದುಡ್ಡೆಲ್ಲ ಖಾಲಿ ಮಾಡೋದು, ಸಾಲ ಮಾಡಿಕೊಂಡು ಫೋನ್ ತಗೊಳ್ಳೋದು, ಕೆಲಸ ಕಲಿಯದೆ ಟೈಮ್ ವೇಸ್ಟ್ ಮಾಡೋದು, ಕರೆಕ್ಟ್ ಅಲ್ವಾ? ಈಗ ಸಿಂಪಲ್, ಈ ಮೂರು ಕೆಲಸನ ಮಾಡೋದನ್ನ ಇವತ್ತೇ ನಿಲ್ಲಿಸಿ. ಗೆಲ್ಲೋ ಮಾರ್ಗ ಹುಡುಕೋದು ಕಷ್ಟ, ಆದರೆ ಸೋಲುವ ದಾರಿಗಳನ್ನು ಮುಚ್ಚೋದು easy. Trick number 3, the pre mortem. ನಿಮಗೆ ಪೋಸ್ಟ್ ಮಾರ್ಟಮ್ ಗೊತ್ತಲ್ವಾ? ಒಬ್ಬ ವ್ಯಕ್ತಿ ಸತ್ತ ಮೇಲೆ ಡಾಕ್ಟರ್ಸು ಬಾಡಿ ಚೆಕ್ ಮಾಡಿ ಇವರು ಹೆಂಗ್ ಸತ್ರು ಅಂತ ರೀಸನ್ ಹುಡುಕ್ತಾರೆ. ಬಟ್ ಅದರಿಂದ ಏನು ಪ್ರಯೋಜನ? ವ್ಯಕ್ತಿ ಈಗಾಗಲೇ ಹೋಗ್ಬಿಟ್ಟಿದ್ದಾರೆ. ಆದರೆ ಬಿಸ್ನೆಸ್ನಲ್ಲಿ ಸತ್ತ ಮೇಲೆ ರೀಸನ್ ಹುಡುಕಿದ್ರೆ ಲಾಸ್ ಆಗತ್ತೆ. ಅದಕ್ಕೆ ಸ್ಮಾರ್ಟ್ ಲೀಡರ್ಸು ಪ್ರಾಜೆಕ್ಟ್ ಶುರು ಮಾಡೋ ಮುಂಚೆನೇ ಅದು ಸತ್ತೋಗಿದೆ ಅಂತ ಊಹಿಸಿ ಪ್ರೀ ಮಾರ್ಟಮ್ ಮಾಡ್ತಾರೆ. ಇದನ್ನ ನಾಸಾ ಮತ್ತು ಸ್ಪೇಸ್ ಎಕ್ಸ್ನಲ್ಲಿ ತುಂಬ ಸೀರಿಯಸ್ ಆಗಿ ಫಾಲೋ ಮಾಡ್ತಾರೆ. ರಾಕೆಟ್ ಲಾಂಚ್ ಆಗೋ ಮುಂಚೆ ಅವರ ಮೀಟಿಂಗ್ನಲ್ಲಿ ಕೂತು, ಇಮ್ಯಾಜಿನ್ ರಾಕೆಟ್ ಆಕಾಶದಲ್ಲಿ ಬ್ಲಾಸ್ಟ್ ಆಗಿದೆ, ಇದಕ್ಕೆ ಕಾರಣ ಏನಾಗಿರಬಹುದು ಅಂತ ಚರ್ಚೆ ಮಾಡ್ತಾರೆ. ಫ್ಯೂಯಲ್ ಲೀಕ್ ಇರಬಹುದಾ, ಸಾಫ್ಟ್ವೇರ್ ಗ್ಲಿಚ್ ಇರಬಹುದಾ? ಅವರು ಪ್ರಾಬ್ಲಮ್ ಆಗೋವರೆಗೂ ಕಾಯಲ್ಲ. ಪ್ರಾಬ್ಲಮ್ನ ಊಹಿಸಿ, ಅಂದರೆ ಇಮ್ಯಾಜಿನ್ ಮಾಡಿ ಅದನ್ನ ಇವತ್ತೇ ಫಿಕ್ಸ್ ಮಾಡ್ತಾರೆ. ನೀವು ನೆಕ್ಸ್ಟ್ ಟೈಮ್ ಬಿಸ್ನೆಸ್ ಶುರು ಮಾಡುವಾಗ ಇದು ಗೆದ್ರೆ ಲೈಫ್ ಸೆಟಲ್ ಗುರು ಅಂತ ಹಗಲ್ ಕನಸು ಕಾಣಬೇಡಿ. ಇದು 6 ತಿಂಗಳಲ್ಲಿ ಮುಚ್ಚೋಗಿದೆ, ಕಾರಣ ಏನು ಅಂತ ಯೋಚಿಸಿ ಆ ಕಾರಣಗಳನ್ನು ಇವತ್ತೇ ಫಿಕ್ಸ್ ಮಾಡಿ. Kill the failure before it kills your project. Trick number 4, first principles thinking. ಸಾಮಾನ್ಯ ಜನ ಎನಾಲಜಿ ಅಂದರೆ ಎನಾಲಜಿ ಮೂಲಕ ಯೋಚನೆ ಮಾಡ್ತಾರೆ. ಅಂದರೆ ಪಕ್ಕದ ಮನೆಯವರು ಆ ಕೆಲಸ ಮಾಡಿದ್ರು, ಅದಕ್ಕೆ ನಾನು ಅದನ್ನೇ ಮಾಡ್ತೀನಿ. Copy paste method. ಇದರಿಂದ ನೀವು ಅವರ ಥರ ಆಗ್ತೀರ ಹೊರತು ಅವರಿಗಿಂತ ಬೆಟರ್ ಆಗಲ್ಲ. ಆದರೆ ಲೆಜೆಂಡ್ಸ್ ಕಾಪಿ ಮಾಡಲ್ಲ. ಅವರು ಒಂದು ಪ್ರಾಬ್ಲಮ್ನ ಮೂಲ ಅಂದರೆ ರೂಟ್ಗೆ ಇಳಿದು ಝೀರೋಯಿಂದ ಯೋಚನೆ ಮಾಡ್ತಾರೆ. ಇದಕ್ಕೆ best example Henry Ford, car ಕಂಡುಹಿಡಿದವರು. Car ಬರೋದಕ್ಕೆ ಮುಂಚೆ ಜನ ಕುದುರೆ ಗಾಡಿ ಬಳಸ್ತಾ ಇದ್ರು. ಆಗ ಹೆನ್ರಿ ಫೋರ್ಡು ಏನಾದರೂ ಜನರ ಥರ ಎನಾಲಜಿ ಅಂದರೆ ಕಾಪಿ ಮಾಡಿ ಯೋಚನೆ ಮಾಡಿದ್ದಿದ್ರೆ ಅವರೇನು ಮಾಡ್ತಿದ್ರು? ಅವರು ಕುದುರೆಗಳಿಗೆ ಜಾಸ್ತಿ ಊಟ ಹಾಕಿ ಸ್ವಲ್ಪ ವೇಗವಾಗಿ ಓಡೋ ಕುದುರೆ ತಯಾರು ಮಾಡ್ತಿದ್ರು. ಆದರೆ ಅವರು ಮೂಲ ಅಂದರೆ ರೂಟ್ ನೋಡಿದ್ರು. ನನಗೆ ಬೇಕಿರೋದು ಕುದುರೆ ಅಲ್ಲ, ನನಗೆ ಬೇಕಿರೋದು ವೇಗ ಅಂದರೆ ಟ್ರಾನ್ಸ್ಪೋರ್ಟ್. ಪ್ರಾಣಿ ಇಲ್ಲದೆ ಗಾಡಿ ಓಡ್ಸೋಕ್ಕಾಗಲ್ವಾ? ಈ ಪ್ರಶ್ನೆಯಿಂದ ಎಂಜಿನ್ ಐಡಿಯಾ ಬಂತು. ಕುದುರೆ ಹೋಯ್ತು, ಕಾರು ಬಂತು. ನೀವು ಎಕ್ಸಾಮ್ಗೆ ಓದ್ತಾ ಇದ್ದೀರಾ ಅಂಟ್ಕೊಳ್ಳಿ. ಎಲ್ಲರೂ 10 ಗಂಟೆ ಓದ್ತಾರೆ, ನಾನು ಓದ್ತೀನಿ ಅನ್ನೋದು ಎನಾಲಜಿ. ಫಸ್ಟ್ ಪ್ರಿನ್ಸಿಪಲ್ ಅಂದ್ರೆ ಏನು? ನನಗೆ ಬೇಕಿರೋದು ನಾಲೆಜ್ ಮತ್ತು ಮಾರ್ಕ್ಸ್. ಬರೀ ಬುಕ್ ಓದ್ರೆ ಸಾಕಾ ಅಥವಾ ವಿಡಿಯೋ ನೋಡಿ ಬೇಗ ಕಲಿಬೋದಾ? ಹೀಗೆ ಮೂಲ ಪ್ರಶ್ನೆ ಕೇಳಿ ಸ್ಮಾರ್ಟಾಗಿ ಕೆಲಸ ಮಾಡಿ. Trick number 5, the 80-20 rule. ಅಂದರೆ ಕಮ್ಮಿ ಕೆಲಸ, ಜಾಸ್ತಿ ರಿಸಲ್ಟ್. ಪ್ರಪಂಚದ ಸತ್ಯ ಏನಂದ್ರೆ ನಿಮ್ಮ 80% ರಿಸಲ್ಟ್ ಬರೋದು ನೀವು ಮಾಡೋ ಕೇವಲ 20% ಕೆಲಸದಿಂದ.
ನೀವು ದಿನ ಪೂರ್ತಿ ಬ್ಯುಸಿ ಇರ್ತೀರಾ, ಆದರೆ ದಿನದ ಕೊನೆಯಲ್ಲಿ ಏನೂ ಸಾಧನೆ ಆಗಿರಲ್ಲ. ಯಾಕೆ? ಯಾಕಂದ್ರೆ ನೀವು ಆ ಮುಖ್ಯವಾದ 20% ಕೆಲಸ ಬಿಟ್ಟು ಮಿಕ್ಕಿದ್ದ ವೇಸ್ಟ್ ಕೆಲಸ ಮಾಡ್ತಿದ್ದೀರಾ. ಅದಕ್ಕೆ ಇವತ್ತು ರಾತ್ರಿ ಕೂತ್ಕೊಂಡು ಯೋಚನೆ ಮಾಡಿ, ಯಾವ ಕೆಲಸ ಮಾಡಿದ್ರೆ ನನಗೆ ಅತಿ ಹೆಚ್ಚು ಲಾಭ ಅಂದರೆ ರಿಸಲ್ಟ್ ಸಿಗುತ್ತೆ, ಆ ಒಂದೇ ಕೆಲಸದ ಮೇಲೆ ಫೋಕಸ್ ಮಾಡಿ, ಮಿಕ್ಕಿದ್ದನ್ನ ಆಮೇಲೆ ನೋಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ 5 ಮೆಂಟಲ್ ಮಾಡೆಲ್ಸ್ ನಿಮ್ಮ ಬ್ರೈನ್ನ ಅಪ್ಡೇಟ್ ಮಾಡುತ್ತೆ. Pattern recognition, inversion, premortem, first principles ಮತ್ತು 80-20 ರೂಲ್. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಥವಾ ಯಾವ ಟ್ರಿಕ್ನ ಇವತ್ತು ಯೂಸ್ ಮಾಡ್ತೀರಾ? ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ಮಾರ್ಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, keep thinking smart.